ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ರೈತರಿಗೆ ಬೆಳೆ ಪರಿಹಾರ ಹಣ ಬರಬೇಕಂದ್ರೆ ನೀವು ಈ ಒಂದು ಮೂರು ಕಂಡೀಷನ್ಸನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಆ ಮೂರು ಕಂಡೀಷನ್ಸ್ ಏನು ಅಂಡ್ ಹಾಗೇನು ಜೊತೆಗೆ ನಿಮಗೆ ಬೆಳೆ ಪರಿಹಾರ ಹಣ ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತೀನಿ. ರೈತರು ಕಂಪ್ಲೀಟಾಗಿ ಇವತ್ತಿನ ಈ ವಿಡಿಯೋನ ವಾಚ್ ಮಾಡಿ. ಆ್ಯಂಡ್ ಹಾಗೇನು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈ ಕೂಡಲೇ ಚಾನಲ್ಗೆ ಲೈಕನ್ನು ಮಾಡಿ ಆ್ಯಂಡ್ ಹಾಗೇನು ಮರೀದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅಂತ ಅಂದರೆ ಮುಂದೆ ಬರುವಂತಹ ಎಲ್ಲ ರೀತಿಯ ಅಪ್ಡೇಟ್ಸನ್ನು ಪಡ್ಕೋತೀರಾ. ನೋಡಿ, ನಮ್ಮ ಒಂದು ರಾಜ್ಯದ ರೈತರಿಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಈಗಾಗಲೇ ಬೆಳೆ ಪರಿಹಾರ ಹಣ ಬಿಡುಗಡೆ ಮಾಡಿದ್ದಾರೆ. ಮೊದಲನೇ ಕಂತು ಹಣ ಬಿಡುಗಡೆ ಮಾಡಿದ್ರು, ಎರಡನೇ ಕಂತು ಹಣ ಬಿಡುಗಡೆ ಮಾಡಿದ್ರು ಆ್ಯಂಡ್ ಹಾಗೇನು ರೀಸೆಂಟಾಗಿ ಮೂರನೇ ಕಂತು ಹಣನೂ ಸಹ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಕೆಲವೊಂದಿಷ್ಟು ರೈತರಿಗೆ ಒಂದು ಕಂತು ಹಣನೂ ಸಹ ಬಂದಿಲ್ಲ. ಅಂತಹ ರೈತರು ಸಾಮಾನ್ಯವಾಗಿ ಕೇಳ್ತಿದ್ದಾರೆ, ಸರ್ ನನಗೆ ಒಂದು ಕಂತು ಹಣ ಬಂದಿಲ್ಲ ಅಲ್ವಾ ಸರ್, ನಾನು ಏನು ಮಾಡೋದು, ಯಾಕೆ ಬಂದಿಲ್ಲ ಏನು ಅಂತ ಹೇಳಿಬಿಟ್ಟು. ಓಕೆನಾ, ಮೊದಲಿಗೆ ನಿಮಗೆ ಬೆಳೆ ಪರಿಹಾರ ಹಣ ಬರಬೇಕು ಅಂತ ಅಂದರೆ ಇಲ್ಲಿ ನೀವು ಒಂದು ಮೂರು ಕಂಡೀಷನ್ಸನ್ನು ಕಂಪಲ್ಸರಿಯಾಗಿ ಫಾಲೋಅಪ್ ಮಾಡಬೇಕು. ಇದನ್ನು ನಮ್ಮ ಒಂದು ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆಯಿಂದನೇ ಒಂದು ಅಪ್ಡೇಟನ್ನು ಕೊಡ್ತಿದ್ದಾರೆ. ಮೊದಲಿಗೆ ನೋಡಿ, ನೀವು ಒಂದು ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಿರಬೇಕಾಗುತ್ತೆ. ಓಕೆನಾ, ಇಲ್ಲಿ ರೈತರು ಕಂಪಲ್ಸರಿಯಾಗಿ ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಬೇಕು. ಇದು ನೀವು ಎಲ್ಲಿ ಕ್ರಿಯೇಟ್ ಮಾಡಿಸೋದು ಅಂತ ಅಂದರೆ ನೀವು ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ಇಲಾಖೆಗೆ ಹೋದರೆ ನಿಮಗೆ ಒಂದು ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ. ಓಕೆನಾ, ನಿಮ್ಮ ಒಂದು ಸರ್ವೆ ನಂಬರನ್ನು, ಆಧಾರ್ ಕಾರ್ಡನ್ನು ತಗೊಂಡೋಗಿದ್ದೀರಾ ಅಂತ ಅಂದರೆ, RTC ಪಾಣಿನ ತಗೊಂಡೋಗಿದ್ದೀರಾ ಅಂತ ಅಂದರೆ ನಿಮಗೆ ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ. ಪ್ರತಿಯೊಂದು ರೈತರನ್ನು ಸಹ ಕಂಪಲ್ಸರಿಯಾಗಿ ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಿಸ್ಕೊಂಡೇ ಇರಬೇಕು. ಆ್ಯಂಡ್ ಹಾಗೇನು ಜೊತೆಗೆ ಇರುವಂತಹ ಎರಡನೇ ಕಂಡೀಷನ್ ಏನು ಅಂತ ಅಂದ್ರೆ ನಿಮ್ಮ ಒಂದು RTC ಪಾಣಿ ಏನಿರುತ್ತೆ ಆ ಒಂದು ಪಾಣಿಗೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ಆದರೆ ಲಿಂಕ್ ಆಗಿರಬೇಕು. ಓಕೆನಾ, ಇದು ರೀಸೆಂಟಾಗಿ ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆಯಿಂದ ಬಂದಿರುವಂತಹ ಒಂದು ರೂಲ್ಸ್ ಆಗಿತ್ತು. ಒಂದು ಕಳೆದ 2ರಿಂದ 3 ತಿಂಗಳ ಹಿಂದೆ ಈ ಒಂದು ರೂಲ್ಸನ್ನು ತಂದಿದ್ರು. ನಿಮ್ಮ ಹತ್ರ ಇರುವಂಥ ಪಾಣಿ ಏನಿದೆ ಆ ಒಂದು ಪಾಣಿಗೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರ್ಬೇಕು ಅಂತ ಹೇಳಿಬಿಟ್ಟು. ಆ್ಯಂಡ್ ಹಾಗೇನು ಜೊತೆಗೆ ಈಗ ನಿಮ್ಗೆ ಯಾವುದಾದ್ರೂ ಗೌರ್ಮೆಂಟ್ ಕಡೆಯಿಂದ ದುಡ್ಡು ಬರುತ್ತಲ್ವ, ಯಾವ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಆದರೆ ಇರಬೇಕಾಗುತ್ತಾ. ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅನ್ನೋದನ್ನು ನೀವು ಕಂಪಲ್ಸರಿಯಾಗಿ ಚೆಕ್ ಮಾಡ್ಕೋಬೇಕು. ಓಕೆನಾ, ನಿಮ್ಮದು ಈಗ ಈ ಎರಡು ಕಂಡೀಷನ್ಸ್ ಕರೆಕ್ಟ್ ಇದ್ದು ಈ ಮೂರನೇ ಕಂಡೀಷನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಥವಾ KYC inactive ಆಗಿತ್ತು ಅಂತ ಅಂದರೆ ಗೌರ್ಮೆಂಟ್ ಕಡೆಯಿಂದ ಯಾವುದೇ ದುಡ್ಡು ಸಹ ಬರಲ್ಲ. ಹಾಗಾಗಿ ನಿಮಗೆ ಬೆಳೆ ಪರಿಹಾರ ಹಣ ಬಂದಿರೋದಿಲ್ಲ. ಅದೂ ಸಹ ಒಂದು ರೀಸನ್ ಆಗಿರುತ್ತೆ. ರೈತರು ನೀವು ಅದನ್ನು ಸಹ ಒನ್ಸ್ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಡೀಟೇಲ್ಸ್ ಎಲ್ಲನೂ ಸಹ ಕರೆಕ್ಟ್ ಇದೆಯಾ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಆದರೆ ಲಿಂಕ್ ಆಗಿದೆಯಾ, ಆ್ಯಂಡ್ ಹಾಗೇನೂ ಸಹ ನಿಮ್ಮ ಒಂದು ಪಾಣಿ ಏನಿದೆ ಆ ಒಂದು ಪಾಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ, ನಿಮ್ಮದು ಫ್ರೂಟ್ಸ್ ID create ಆಗಿದೆಯಾ ಅನ್ನೋದನ್ನು ನೀವು ಇಷ್ಟು ಈ ಮೂರು ಕಂಡೀಷನ್ಸನ್ನು ಸಹ ಕಂಪಲ್ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಸರ್ ನಂದು ಈ ಮೂರು ಕಂಡೀಷನ್ಸನ್ನು ಕರೆಕ್ಟ್ ಇದೆ ಸರ್, ಯಾಕೆ ಬಂದಿಲ್ಲ ಅಂತ ಅಂದರೆ ನೋಡಿ, ಕೃಷಿ ಇಲಾಖೆ ಕಡೆಯಿಂದ ಇದಕ್ಕೂ ಸಹ ಒಂದು ಅಪ್ಡೇಟ್ ಆದರೆ ಬಂದಿದೆ. ಈಗಾಗಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂಥ ಹಣ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಬರ್ತಿದೆ. ಬಟ್ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗಳಿಗೂ ಹಣ ಬಂದಿದೆಯಾ ಅಂತ ಅಂದರೆ ಇಲ್ಲ. ಇನ್ನೂ ಸಹ ಒಂದು 2 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ, ಅಂದರೆ 2 ಲಕ್ಷಕ್ಕೂ ಹೆಚ್ಚು ರೈತರಿಗೆ ಹಣ ಆದರೆ ಜಮಾ ಆಗಬೇಕಾಗಿದೆಯಂತೆ. ಹಾಗಾಗಿ ಇನ್ನೂ ಸಹ ಒಂದು 20 ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ ಅಂತ ಹೇಳಿದರೆ, ಈಗ ನಿಮಗೆ ಹಣ ಬಂದಿಲ್ಲ, ನಿಮ್ಮದು ಡೀಟೇಲ್ಸ್ ಎಲ್ಲ ಸಹ ಕರೆಕ್ಟ್ ಇದೆ ಅಂತ ಅಂದರೆ ನೀವು ಇನ್ನೂ ಒಂದಿಷ್ಟು ದಿನಗಳ ಕಾಲ ವೆಯ್ಟ್ ಮಾಡಿ, ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣನೂ ಸಹ ಜಮಾ ಆಗುತ್ತೆ. ಇಲ್ಲಿ ನೋಡಿ, ಬೇರೆ ರೈತರಿಗೆ ಜಾಸ್ತಿ ಹಣ ಬಂದಿದೆ, ನಿಮಗೆ ಕಡಿಮೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಯಾರೂ ಸಹ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಡಿಪೆಂಡ್ಸ್ ಆನ್ ನಿಮ್ಮ ಒಂದು ಜಮೀನು ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ಹಣ ಆದರೆ ಬರುತ್ತೆ, ಓಕೆನಾ? ಇಲ್ಲ ಅಂತ ಅಂದರೆ ನಿಮ್ಮ ಒಂದು ಹತ್ತಿರದ ಕೃಷಿ ಇಲಾಖೆಗೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ವಿಸಿಟ್ ಮಾಡಿಬಿಟ್ಟು, ಸರ್ ನಮಗೆ ಬೆಳೆ ಪರಿಹಾರ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ, ನಮ್ಮದು ಡೀಟೇಲ್ಸ್ ಎಲ್ಲನೂ ಸಹ ಕರೆಕ್ಟ್ ಇದೆ, ನನ್ನ ಪ್ರತಿಯೊಂದೂ ಸಹ ಲಿಂಕ್ ಆಗಿದೆ ಅಂತ ಕೇಳಿದ್ರ ಅಂತ ಅಂದರೆ ಅವರೇ ನಿಮಗೆ ಒಂದು ಆನ್ಸರನ್ನು ಮಾಡ್ತಾರೆ. ನೀವು ಆ ರೀತಿ ಆದರೂ ಮಾಡಿ. ಇಲ್ಲ ಅಂತ ಅಂದರೆ ಸರ್ಕಾರದ ಕಡೆಯಿಂದ ಒಂದು ಹೆಲ್ಪ್ಲೈನ್ ನಂಬರನ್ನು ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಹೆಲ್ಪ್ಲೈನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ನೀವಾದರೆ ಕೇಳ್ಬೋದು, ನಮ್ಗೆ ಯಾವಾಗ ಬರುತ್ತೆ ಏನು ಅಂತ ಹೇಳಿಬಿಟ್ಟು. ಆ ಒಂದು ಹೆಲ್ಪ್ಲೈನ್ ನಂಬರನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಿದ್ದೀನಿ ನೋಡಿ, 180042535553 ಅಂತ. ಈ ಒಂದು ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ನೀವು ಯಾವ ಬೆಳೆ ಪರಿಹಾರ ಹಣ ಯಾವಾಗ ಬರುತ್ತೆ ಏನೋ ಅಂತ ತಿಳ್ಕೊಬೋದು ಆಗಿದೆ, ಓಕೆನಾ? ನಿಮಗೆ ಇನ್ನೂ ಸಹ ಬೆಳೆ ಪರಿಹಾರ ಹಣ ಬಂದಿಲ್ಲ, ಡೀಟೇಲ್ಸ್ ಎಲ್ಲನೂ ಸಹ ಕರೆಕ್ಟ್ ಇದ್ದಾವೆ ಅಂತ ಅಂದರೆ ಇನ್ನು 20 ಡೇಸ್ ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೂ ಸಹ ಜಮಾ ಆಗುತ್ತಾ. ಬಟ್ ಕಂಪಲ್ಸರಿಯಾಗಿ ನಾನು ಹೇಳಿರುವಂತಹ 3 ಕಂಡೀಷನ್ಸನ್ನ ಎಲ್ಲರೂ ಮತ್ತೊಂದ್ಸಲಿ ಆದರೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇವತ್ತಿನ ಈ ವಿಡಿಯೋ ನೋಡ್ತಿರುವಂಥ ರೈತರು ಬೆಳೆ ಪರಿಹಾರ ಹಣ ನಿಮಗೆ ಬಂದಿದೆಯಾ ಇಲ್ವಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇದೇ ರೀತಿಯ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Updates YouTube ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.